ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ.
ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವಿನ, ಬಾಳು ಬೆಳಗಿಸೋ ಬಾ ದೇವನೇ, ಭಕ್ತರನ್ನು ಉದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವಿನ, ಬಾಳು ಬೆಳಗಿಸೋ ಬಾ ದೇವನೇ, ಭಕ್ತರನ್ನು ಉದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ. ನೀ ಜಗದೊಡೆಯನೇ ನಿತ್ಯ ಭಜಿಸುವಿನ, ನಿನ್ನ ಚರಣದಲ್ಲಿ ತಲೆ ಬಾಗುವಿನ. ಆ ನೀ ಜಗದೊಡೆಯನೇ ನಿತ್ಯ ಭಜಿಸುವಿನ, ನಿನ್ನ ಚರಣದಲ್ಲಿ ತಲೆ ಬಾಗುವಿನ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವಿನ, ಬಾಳು ಬೆಳಗಿಸೋ ಬಾ ದೇವನೇ, ಭಕ್ತರು ಉದ್ಧರಿಸೋ ಪರಮಾತ್ಮನೇ, ಭಕ್ತರು ಉದ್ಧರಿಸೋ ಪರಮಾತ್ಮನೇ, ಭಕ್ತರು ಉದ್ಧರಿಸೋ ಪರಮಾತ್ಮನೇ. ಅಪ್ಪ ತಂದೆ ಪರಮೇಶ್ವರನೇ, ಈ ನಮ್ಮ ಕಷ್ಟ ಕಾಲಕ್ಕೆ ಈ ಬಡವರನ್ನು ಕೈ ಹಿಡಿದು ನಡೆಸೋ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ. ದೇವ, ಹಗಲು ರಾತ್ರಿ ನನ್ನನ್ನ ಕಷ್ಟ ಪಡ್ತಾ ಇದ್ದಾನೆ. ಆದ್ರೆ ತಂದೆಯನ್ನು ಕಳೆದುಕೊಂಡು ತಾಯಿಯನ್ನು ಕಳೆದುಕೊಂಡು ಮಲತಾಯಿಯ ಸೊತ್ತಾಗಿ ಬಿದ್ದಿರುವ ಅಣ್ಣ ತಂಗಿಯ ಬಾಳು ನಿನ್ನ ಕಣ್ಣು ಮುಂದೆ ಇದೆ ದೇವ, ನಿನ್ನ ಕಣ್ಣು ಮುಂದಿದೆ. ನನ್ನ ಅಣ್ಣ ಹಗಲು ರಾತ್ರಿ ಕಷ್ಟಪಟ್ಟು ಆ ಮಲತಾಯಿಯ ತಂಗಿಯನ್ನ ಸೇವೆ ಮಾಡ್ತಾ ಇದ್ರು ಕೂಡ ಈ ಮಲತಾಯಿಯ ಮಕ್ಕಳನ್ನು ಕಡೆಗಣಿಸಿ ಸ್ವಂತ ಮಕ್ಕಳನ್ನು ನೋಡಿಕೊಳ್ಳುವ ಆ ತಾಯಿಯ ಮದವನ್ನು ಇಳಿಸಿ ಈ ನಿನ್ನ ಮಕ್ಕಳನ್ನು ರಕ್ಷಿಸುವ ಹೊಣೆ ನಿನ್ನನ್ನೇ ಕೂಡಿದೆ ದೇವಾ, ನಿನ್ನನ್ನೇ ಕೂಡಿದೆ.
ಅಮ್ಮ ತಂಗಿ ಶೋಭಾ, ಏನಮ್ಮ ಇಂದು ಮನೆಯಲ್ಲಿ ಪೂಜಾ ಸಂಭ್ರಮವೇ?
ಅಣ್ಣ ಬಾ ಅಣ್ಣ, ಅಣ್ಣ ಇಂದು ಈ ದೇವಿಯ ಘಟಸ್ಥಾಪನೆ ಅಲ್ವಾ, ಅದಕ್ಕೆ ಆ ದೇವಿಯ ಪೂಜೆ ಮಾಡ್ತಾ ಇದ್ದೆ. ನೀವು ಆ ದೇವಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊ ಬನ್ನಿ ಅಣ್ಣ.
ಅಮ್ಮ ಮಹಿಷಾಸುರ ಮರ್ದಿನಿ, ಶುಂಭ ನಿಶುಂಭರನ್ನು ಮೊದಲುಗೊಂಡು ಚಂಡ ಮುಂಡರನ್ನು ಸಂಹರಿಸಿ ಈ ವಿಜಯದಶಮಿಯಲ್ಲಿ ವಿಜಯಶಾಲಿಯಾದ ನಿನಗಿದು ನನ್ನ ಭಕ್ತಿಪೂರ್ವಕ ನಮಸ್ಕಾರ ನಮ್ಮ. ಹೂವಪ್ಪತ್ತಿ ನೂಟಕ್ಕೂ ಗತಿ ಇಲ್ಲದ ಈ ಕಾಲದಲ್ಲಿ ನನ್ನ ತಂದೆ ಬೇರೊಬ್ಬಳಿಗಾಗಿ ಆಸೆ ಮಾಡಿ ಮದುವೆ ಮಾಡಿಕೊಂಡು ಬಂದು ನಮ್ಮನ್ನೆಲ್ಲ ಮಲತಾಯಿಯ ಮಕ್ಕಳನ್ನಾಗಿ ಗೋಳಾಡಿಸಿ ಬಿಟ್ಟ ನಮ್ಮ, ಗೋಳಾಡಿಸಿ ಬಿಟ್ಟ. ಒಂದೆಡೆ ವಯಸ್ಸಿಗೆ ಬಂದ ತಂಗಿಯ ಮದುವೆ ಚಿಂತೆಯಾದರೆ ಇನ್ನೊಂದೆಡೆ ಮಲತಮ್ಮನನ್ನು ಶಾಲೆಗೆ ಕಳಿಸುವ ಚಿಂತೆ. ಈ ಕಷ್ಟ ಕಾರ್ಪಣ್ಯ ನೋಡಲಾರದೆ ನನ್ನ ತಮ್ಮ ಕೂಲಿ ಮಾಡಿ ಕುರಿ ಕಾಯುವ ಕೆಲಸಕ್ಕೆ ಹೋಗಿರುವ ನನ್ನ ತಮ್ಮ ನರಸಿಂಹನ ತೋಳಬಲದಲ್ಲಿ ಶಕ್ತಿ ಕೊಟ್ಟು ಕಾಪಾಡಮ್ಮ, ಕಾಪಾಡು.
ಅಣ್ಣ, ಯಾಕಣ್ಣ ಮನಸ್ಸಿಗೆ ಇಷ್ಟೊಂದು ತಾಪ ಮಾಡಿಕೊಂಡು ಮಾತಾಡ್ತಾ ಇದೆಯಲ್ಲ, ಯಾಕಣ್ಣ?
ಹೌದಮ್ಮ, ವಯಸ್ಸಿಗೆ ಬಂದ ಪರದೇಶಿ ತಂಗಿಯ ತಲೆ ಮೇಲೆ ಅಕ್ಷತೆ ಹಾಕದೆ ಹಾಗೆ ಕೋಣ ತಿರುಗುತ್ತಿರುವ ಹಾಗೆ ತಿರುಗುತ್ತಿರುವನಲ್ಲ, ಇವನೊಬ್ಬ ರಾಕ್ಷಸನೆಂದು ಈ ಕುಳಿತಂತ ಜನ ನಿಂದೆ ಮಾಡ್ತಾ ಇದ್ದಾರಮ್ಮ. ಈ ನುಡಿಯನ್ನು ಕೇಳಿ ಬೇಗನೆ ನಿನ್ನ ಮದುವೆ ಮಾಡಬೇಕೆಂದರೆ ವರದಕ್ಷಿಣೆ ಎನ್ನುವುದೊಂದು ಭೂತವಾಗಿ ಬಂದು ನಿಂತಿದೆ ತಂಗಿ, ನನ್ನ ಮುಂದೆ ಭೂತವಾಗಿದೆ.
ಅಣ್ಣ, ನನ್ನ ಮದುವೆ ಬಗ್ಗೆ ವಿಚಾರ ಮಾಡಿ ನಿಮ್ಮ ಮನಸ್ಸಿಗೆ ಆಳದವಾಗಿ ಕೊಡ್ಲೆ ಪೆಟ್ಟು ಹಾಕೋಬೇಡಿ ಅಣ್ಣ, ಹಾಕೋಬೇಡಿ ಅಣ್ಣ. ಈ ಭೂಮಿ ಮೇಲೆ ಪ್ರತಿಯೊಂದು ಜೀವಕ್ಕೂ ಹುಟ್ಟಿದ ಮೇಲೆ ಹೆಣ್ಣಿಗೊಂದು ಗಂಡ ಜೋಡು ಮಾಡೇ ಮಾಡುತ್ತೇನಣ್ಣ ಪರಮೇಶ್ವರ.
ತಂಗಿ
ಹೌದಣ್ಣ. ಅಣ್ಣ, ನಾನು ಹೇಳ್ತಿರೋದು ಸತ್ಯವಾದ ಮಾತು. ಆದ್ರೆ ಹಣೆ ಬರದಲ್ಲಿ ನನ್ನ ಮದುವೆ ಭಾಗ್ಯ ಇದ್ರೆ ಆ ದೇವರು ಕೂಡಿಸಿ ಕೊಟ್ಟೇ ಕೊಡ್ತಾನಣ್ಣ. ಇಲ್ಲವಾದ್ರೆ ನಾನು ಈ ಸಮಾಜದಲ್ಲಿ ಆ ಸಿದಶಿವರ ಜಾಗರಣೆ ಮಾಡಿ ಈ ಸಮಾಜದ ಜಾಗೃತಿಯು ನಾನು ಮಾಡ್ತೇನಣ್ಣ, ಮಾಡ್ತೇನೆ.
ತಂಗಿ, ಎಂತ ಕಠೋರದ ಮಾತನಾಡಿದೆ ಅಮ್ಮ, ಮಾತನಾಡಿದೆ.
ಅಣ್ಣ, ಇದು ಕಠೋರತೆ ಮಾತಲ್ಲಣ್ಣ, ಹೆಣ್ಣಾಗಿ ಹೇಳೆಯಿಂದ ನಿಷ್ಠಾದ ಮಾತು. ಅಣ್ಣ, ಈ ಸಮಾಜದಲ್ಲಿ ಕಣ್ಣಿದ್ದರು ಕುರುಡನಾಗಿ, ಕಾಲಿದ್ದರು ಕುಂಟನಾಗಿ ಬಾಳಬೇಕಾದ ಈ ಸಮಾಜದಲ್ಲಿ ಹೆಣ್ಣೆಂದರೆ ನೋಡ ಬಯಸುವ ಮೋಹದ ಇದನ್ನ ಈ ಕಾಲ. ಅದು ಅಲ್ಲದೆ ಹೆಣ್ಣು ಈ ಸಮಾಜದಲ್ಲಿ ಶ್ರೀಮಂತರ ಕೈ ಚಳಕದಲ್ಲಿ ಹೆಣ್ಣು ಬಾಳೆ ಬರಬೇಕಾದ್ರೆ ಹೆಣ್ಣು ಹೆಣ್ಣಾಗಿ ಬಾಳಿದ್ರೆ ಹೆಣ್ಣು ಕುಲಕ್ಕೆ ಬೆಲೆಯನ್ನ ಬೆಲೆ.
ಶಹಬಾಷ್, ಮೆಚ್ಚಿದ ತಂಗಿ ನಿನ್ನ ನಿಚ್ಚಳವಾದ ಮಾತಿಗೆ. ಈ ನಿನ್ನ ಸ್ವಚ್ಛ ನುಡಿ ಕೇಳಿ ಕೆಚ್ಚದ ಮಹಿಳೆಯರು ಎದೆ ಬಿಚ್ಚಿ ಧರ್ಮದ ಜಾಗಟೆ ಬೀಸಿದರಮ್ಮ. ಈ ನಾನು ಕೇಳಿದ ನಾರಿ ಮಣಿಗಳೆಲ್ಲ ಸಾರಿ ಸಾರಿ ಹೇಳೋರು ಈ ಹೆಣ್ಣೆ ಜಗದ ಕಣ್ಣೆಂದು.
ಅಣ್ಣ, ಮಾತಿನ ಭರವಸಲ್ಲಿ ಆ ದೇವರ ಪ್ರಸಾದನ ಕೊಡೋದೇ ಮರ್ತ್ಬಿಟ್ಟೆ. ಬಾ ಅಣ್ಣ, ಆ ದೇವರ ಪ್ರಸಾದ ಸ್ವೀಕರಿಸು ಬಾ.
ತಂಗಿ, ತಂಗಿ, ಏನಮ್ಮ ನಿನ್ನೆರಡು ಭುಜದಲ್ಲಿ ಹತ್ತಿದ ರಕ್ತದ ಕಲೆಯಮ್ಮ?
ಅಣ್ಣ, ಇದು ರಕ್ತದ ಕಲೆ ಅಲ್ಲಣ್ಣ, ರಕ್ತದ ಕಲೆ ಅಲ್ಲ, ಆರದ ಗಾಯವನ್ನ ಇದು, ಆರದ ಗಾಯ.
ಅಂದರೆ
ಅಣ್ಣ, ಮಲತಾಯಿ ಎಂಬ ಪರೀಕ್ಷೆಯಲ್ಲಿ ಈ ನನ್ನ ಜೀವನ ಅದು ಯಾವಾಗ ಮುಕ್ತಾಯವಾಗುತ್ತೋ ಯಾವಾಗ ಪಾಸ್ ಆಗುತ್ತೋ ಒಂದು ಗೊತ್ತಿಲ್ಲಣ್ಣ, ಗೊತ್ತಿಲ್ಲ. ಆದ್ರೆ ಇದು ಯಾರ ಮಾಡಿದ ತಪ್ಪಣ್ಣ, ಇದು ಯಾರ ಮಾಡಿದ ತಪ್ಪು?
ತಂಗಿ, ತಂದೆ ಮಾಡಿರುವ ತಪ್ಪನ್ನು ನಾವು ಅನುಭವಿಸಬೇಕಮ್ಮ, ಅನುಭವಿಸಬೇಕು. ಇದು ನಮ್ಮ ಪ್ರಾರಬ್ಧ ಕರ್ಮದ ಫಲವಮ್ಮ, ಕರ್ಮದ ಫಲ.
ಗಡಗಡ ಗಡಗಡ ಹುಡುಗು ಭದ್ರ, ಹುಡುಗಿಸ ಭದ್ರ, ಭದ್ರ ವೀರ ಭದ್ರ, ಭದ್ರ ವೀರ ಭದ್ರ, ಗಡಗಡ ಗಡಗಡ.
ಅಣ್ಣ ತಂಗಿ,
ಈಗ ಬಂದೇನಪ್ಪ?
ಹೌದಣ್ಣ, ಈಗಲೇ ಬಂದೆ. ಅಣ್ಣ ತಂಗಿ, ಏನಿದು ನಿಮ್ಮಿಬ್ಬರ ಕಣ್ಣಲ್ಲಿ ನೀರು? ಯಾಕೆ ಈ ನರಸಿಂಹ ನಿಮ್ಮಿಂದ ದೂರ ನಮ್ಮ ಚಿಂತೆಗಾಗಿಯೋ? ಎಲ್ಲ ನಾಲ್ಕು ಜನರ ಮಧ್ಯದಲ್ಲಿ ಮೆರಿಬೇಕಾದ ಈ ನಿನ್ನ ತಮ್ಮ ಕೂಲಿಗಾಗಿ ಕಾಲ ಕೈದ ಚಿಂತೆಯೋ? ಇಲ್ಲ ಯಾವ ರೌಡಿ ಮಗನೇನಾದರೂ ನಿನ್ನ ಮೇಲೆ ಕೈ ಮಾಡಿದನು ಈಗಲೇ ಹೇಳೋಣ, ಆ ಮಗನನ್ನು ಒದ್ದು ದರ್ ದರ್ನ ಎಳೆದು ತಂದು ಅವನ ನೆತ್ತಿ ಸಿಳಿ ನೆತ್ತರನ್ನು ಕುಡಿತೇನೆ.
ಶಾಂತನಾಗು ಸಹೋದರ, ಶಾಂತನಾಗು.
ಅಣ್ಣ ತಂಗಿ ಕಣ್ಣಲ್ಲಿ ನೀರರಿಸಿದ ಈ ನರಸಿಂಹನಿಗೆ ಇನ್ನೆಡೆದಿನ ಶಾಂತಿ. ಕನ್ನಡದ ಶಾಂತಿ ನೆಲದಲ್ಲಿ ಕ್ರಾಂತಿ ಕಹಳೆಯನ್ನು ಊದಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಕ್ಕೆ ಮುಂದಾದವನು ಅವನು ಇಂದ್ರನೇ ಆಗ್ಲಿ ಬೇಕರ್ ಚಂದ್ರನೇ ಆಗಿರ್ಲಿ, ಅವನ ಹೆಡಮರಿಗೆ ಹೊತ್ತು ತಂದು ನಿಮ್ಮ ಪವಿತ್ರದ ಪಾದ ಮೇಲೆ ಅಡ್ಡ ಕಡಿದೊಂದೇ ನನ್ನ ಬಾಕಿ.
ಅಣ್ಣ, ಇವು ಸಂತೋಷದ ಕಣ್ಣೀರನ್ನ, ನಿನಗೆ ಆವೇಶ ಬೇಡ ಅಣ್ಣ.
ಹೌದಪ್ಪ, ಕುರಿ ಕಾಯಲು ಹೋದವನು ಕುದುರೆ ಏರಿ ಸರ್ದಾರನಾಗಿ ಬಂದಲೆಂಬ ಸಂತೋಷದ ಕಣ್ಣೀರಪ್ಪ.
ಅದೊಂದು ದೊಡ್ಡ ಕತೆ ಬೇಡಣ. ನಾನು ಕುದುರೆ ಸವಾರಿಯಲ್ಲಿ ಚೆನ್ನಾಗಿ ಇದ್ದಿದ್ದರಿಂದ ನಮ್ಮ ನಾಡಗೌಡರು ನನ್ನ ಕುರಿ ಕಾಯ್ದನ್ನು ಬಿಡಿಸಿ ತಮ್ಮ ರಥ ಓಡಿಸುವ ಸಾರಥಿಯಾಗಿ ಮಾಡಿಕೊಂಡಾರಣ್ಣ.
ಅವರೆಂತ ಪುಣ್ಯವಂತರಪ್ಪ.
ಅಷ್ಟೇ ಯಾಕೆನ ನಾನು ಊರಿಗೆ ಹೋಗಿ ಅಣ್ಣ ತಂಗಿಯರನ್ನು ನೋಡು ನೋಡಿ ಬರ್ತೇನೆ ತಕ್ಷಣ ನಿಮಗಾಗಿ ಬಟ್ಟೆಯನ್ನು ತಂಗಿಗಾಗಿ ಪಿತಾಂಬರನ್ನು ಕೊಟ್ಟು ಐದು ಸಾವಿರ ರೂಪಾಯಿ ಕೊಟ್ಟು ಕಳಿಸ್ಯಾರ ತೆಗೆದುಕೊಂಡ.
ಪ್ರಜಾ ಸರ್ಕಾರವಿದ್ದರು ಇನ್ನು ತಮ್ಮ ಗೌರವತ್ವವನ್ನು ಉಳಿಸಿಕೊಂಡು ನಮ್ಮಂತ ಬಡವರ ಮೇಲೆ ಕರುಣೆ ತೋರಿಸುವ ಋಣ, ಅವರ ಋಣ ನಾವೆಂದು ತೀರಿಸುವುದಪ್ಪ.
ಈ ಋಣ ನಾ ತೀರಿಸ್ತನನ್ನ, ನೀ ಯಾವುದಕ್ಕೂ ಚಿಂತಿಸಬೇಡ. ಸದಾ ನಿಮ್ಮ ಆಶೀರ್ವಾದ ಒಂದಿದ್ದರೆ ಈ ವರ್ಷದೊಳಗ ತಂಗಿ ಮದುವೆ ಕಾರ್ಯನ ಮಾಡಿ ಮುಗಿಸುತ್ತೇನೆ.
ಅಣ್ಣ ನೋಡಣ್ಣ, ಸಣ್ಣ ಅಣ್ಣ ಹೇಗೆ ಚೀಟಿ ಮಾಡ್ತಾ ಇದ್ದಾನೆ ಅಂತ.
ಇದು ಚೇಷ್ಟಿ ಮಾತಲ್ಲಮ್ಮ, ನಾ ನಿನ್ನ ಅಣ್ಣನಾಗಿ ನಿಷ್ಠೆಯಿಂದ ಹೇಳುವ ಮಾತು. ಕಷ್ಟ ಕಾರ್ಪಣ್ಯ ಈ ದುಷ್ಟರ ಕಾಲದಲ್ಲಿ ಭ್ರಷ್ಟ ರಾಜಕಾರಣಿಗಳು ತಮ್ಮ ಓಟಿನ ಆಸೆಗಾಗಿ ಜಾತಿ ಎಂಬ ಜಗಳ ಹಚ್ಚಿ ಲುಚ್ಚ ರಾಜಕಾರಣಿಗಳು ತಮ್ಮ ಕಚ್ಚನ್ನು ಬಚ್ಚಿ ಹಿಡದೆ ವಯಸ್ಸಿಗೆ ಬಂದ ಬಡ ಹೆಣ್ಣು ಮಕ್ಕಳ ಮೇಲೆ ಕಾಮದ ಜಾಲ ಬೀಸಿದಾರಮ್ಮ.
ಅದಕ್ಕಾಗಿ ನಿನ್ನ ಕೊರಳಿಗೆ ತಾಳಿ ಎಂಬ ತಾಳಿ ಕಟ್ಟಿಸಿ, ನಿನ್ನ ಹಣಿಗೆ ಡೇಂಜರ್ ಸಿಗ್ನಲ್ ಎಂಬ ಕುಂಕುಮ ಇಡಿಸಿ, ಮುತ್ತೈದೆ ಎಂಬ ನತ್ತ ನಿಡಿಸುವೆ.
ಇದೆಂತ ಗಂಡದೆಯ ಮಾತು ಸಹೋದರ. ತಂಗಿ, ಕೇಳಿದೆಯಾ ಈ ನಿಮ್ಮಣ್ಣನ ನುಡಿಮುತ್ತನ್ನು?
ಹೌದಣ್ಣ, ಈ ನನ್ನ ಅಣ್ಣನ ಮಾತು ಕೇಳಿ ನಂಗೆ ಇದು ತುಂಬಾ ಸಂತೋಷವಾಯಿತು.
ಅಣ್ಣ, ತಮ್ಮ ತಂಗಿಯರ ಜೊತೆ ಕೂಡಿ ಹಾಡುತ್ತಿರುವಲ್ಲ, ನನ್ನ ಶಾಲೆ ಬಗ್ಗೆ ಯೋಚನೆ ಬೇಡವ ನಿನಗೆ?
ಬಾರಪ್ಪ ಸಂಜಯ್, ಈಗ ಬಂದೇನಪ್ಪ?
ಮುಂದೆ ಮಾತನಾಡಬೇಡಣ್ಣ. ಮಲತಾಯಿ ಮಕ್ಕಳಂತ ಇದರಲ್ಲಿ ಭೇದ ಭಾವ ನೀನೇ ತೋರಿಸ್ತಾ ಇದ್ದೀಯ. ನಿನಗೆ ಶಾಲೆ ಕಲಿಸೋದಾಗದಿದ್ರೆ ಹೇಳು, ಹೋಗಿ ನನ್ನ ತಾಯಿನ ಕೇಳುತ್ತೇನೆ.
ಬೇಡಪ್ಪ ಬೇಡ, ಈ ವಿಷಯವನ್ನು ತಾಯಿ ಎದುರು ಹೇಳಿ ಕದನ ಹಚ್ಚಬೇಡಪ್ಪ. ನಾನದನ್ನ ಸರಿ ಮಾಡ್ತೀನಪ್ಪ, ಸರಿಪಡಿಸ್ತೀನಿ.
ಲೇ ತಮ್ಮ, ನಿನ್ನ ಸಾಲಿ ಕಲಿಸೋ ಭಾರ ನನ್ನ ಮೇಲೆ ಇರಲಿ. ನಾನು ದುಡಿದು ಹಣ ಸಂಪಾದಿಸಿ ನಿನ್ನ ಸಾಲೆಯನ್ನು ಕಲಿಸಿ ಎಲ್ಲರನ್ನು ನೋಡಿಕೊಳ್ತೇನೆ. ಅಣ್ಣ ಅಣ್ಣ, ಇವತ್ತಿಗೆ ತೊಂಬಂದು ಹಣದಲ್ಲಿ ಅವನನ್ನು ಸಾಲಿ ಕಳಿಸಿಕೊಡು.
ಬಾರಪ್ಪ, ಈ ವಿಷಯವನ್ನು ತಾಯಿ ಎದುರಿಗೆ ಹೇಳಿ ನಿನ್ನನ್ನು ಶಾಲೆಗೆ ಕಳಿಸುತ್ತೇನೆ. ಇದೇ ಸಂದರ್ಭ ಇದೇ ಸಂತೋಷದ ಸಂದರ್ಭದಲ್ಲಿ ಈ ಎಲ್ಲರೂ ಕೂಡಿ ಹಾಡೋಣ.
ಕೂಡಿ ಬಾಳುವ ಈ ಮನೆಯಲ್ಲಿ ಬೆಳಗುತ್ತಿದೆ ಎಂದು ನಂದಾದೀಪ. ನಮ್ಮ ಮನೆಯಲ್ಲಿ ಮಿನುಗು ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ತಿರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಜೇನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನಗೋ ದಿನಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸಭೆಗೂಡಿದು ಇಲ್ಲಿ ಪ್ರೀತಿ ಪರಮಾನ, ಪ್ರೀತಿ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಅಣ್ಣ ಬರೋಣ, ಎಲ್ಲರೂ ಸೇರಿ ಊಟ ಮಾಡೋಣ.
ಶೋಭಾ ತಂಗಿ ಪಾತ್ರ ಮಾಡಿದಂಥ ಮಹಿಳೆಯರಿಗೆ ಶಿವಪ್ಪ ಸಿದ್ದಪ್ಪ ನಂದಿ.